Mannur Yallamma Devi ದೇವಸ್ಥಾನ. ಭೀಮಾ ನದಿ ಮಧ್ಯೆ ಇರೋಂಥ ಈ ದೇವಿ ದೇವಸ್ಥಾನ ನೋಡ್ಲಿಕ್ಕೆ ಒಂಥರ ಮನಸ್ಸಿಗೆ ಖುಷಿ ಅನ್ನಿಸ್ತದ. ಒಂದು ಸಮಯದ ಒಳಗೆ ಯಾವುದೇ ರೀತಿಯಾದಂಥ ಸೇತುವೆ ಇಲ್ಲಿ ಇರಲಿಲ್ಲ. ಹಡಗದ್ಲಿಂತ ಹೋಗಿ ದೇವಿ ದರ್ಶನ ಮಾಡಿಕೊಂಡು ಬರ್ತಿದ್ರು. ಅದ್ರ ಕಾಲಕ್ರಮೇಣ ಏನಾಯಿತು ಅಂತ ಹೇಳಿದ್ರೆ, ಜನರಿಗೆಲ್ಲ ವ್ಯವಸ್ಥೆ ಇರಬೇಕು, ಸರಳವಾಗಿ ದೇವಿ ದರ್ಶನ ಮಾಡ್ಕೊಂಡು ಹೋಗಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡು ಇಲ್ಲೊಂದು ಸೇತುವೆನ ನಿರ್ಮಾಣ ಮಾಡಲಾಯಿತು. ಯಾವ ರೀತಿ ಸೌದತ್ತಿ ಒಳಗೆ ಕುಂಕುಮ ಭಂಡಾರ ಹಾರಿಸಿ ದೇವಿ ದರ್ಶನ ಪಡೀತಾರಲ್ಲ, ಅದೇ ರೀತಿ ಇಲ್ಲಿನೂ ಕೂಡ ಹಾರಿಸಿ ದೇವಿ ದರ್ಶನ ತಗೋತಾರ. ಸುತ್ತಮುತ್ತ ಎಲ್ಲ ಭೀಮಾ ನದಿ ಇರೋದ್ರಿಂದ ಈ ದೇವಸ್ಥಾನ ಯಾವಾಗಲೂ ತಂಪಾಗಿಯೇ ಇರ್ತದ. ಹಳೆ ಕಾಲದ ವಾಸ್ತುಶಿಲ್ಪ ಹೊಂದಿರೋಂಥ ಈ ದೇವಸ್ಥಾನ ನೀರಿನ ಮಧ್ಯೆ ಒಂದು ರೀತಿ ಕಂಗೊಳಿಸ್ತದ. ಫುಲ್ ಮಳಿ ಬಂದಾಗ ಅರ್ಧಕ್ಕರ್ಧ ದೇವಸ್ಥಾನ ಮುಳುಗ್ ಹೋಗ್ತದ. ಆದರೂ ಕೂಡ ದೇವಿ ಮೂರ್ತಿಗೆ ಯಾವುದೇ ರೀತಿಯಾದಂಥ ತೊಂದರೆಗಳು ಆಗಿಲ್ಲ. ದೇವಸ್ಥಾನ ಸರೌಂಡಿಂಗ್ ನೀವು ನೋಡ್ತಿದ್ರಿ ಅಂತ ಹೇಳಿದ್ರೆ ಬೋಟಿನ ವ್ಯವಸ್ಥೆ ಕೂಡ ಇರ್ತದ. ಅದು ಬೋಟ್ ಒಳಗೂ ಕೂಡ ಹೋಗಿ ನೀವು ನೋಡಬಹುದು. ಎಷ್ಟು ಮಸ್ತ್ ಕಾಣಿಸ್ತದಲ್ಲ ಅದು. ನಮ್ಮ ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ್ ತಾಲೂಕೊಳಗಿರೋಂಥ ಈ ಯಲ್ಲಮ್ಮ ದೇವಿ ದೇವಸ್ಥಾನ ಒಂದು ರೀತಿ ಅದ್ಭುತ ಅಂತಾನೆ ಹೇಳ್ಬೋದು. ಈ Mannur yallamma devi ದೇವಸ್ಥಾನದ ಪೂರ್ತಿ ಮಾಹಿತಿನ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡಿರ್ತೀನಿ, ಅಲ್ಲಿ ಹೋಗಿ ಚೆಕ್ ಮಾಡಿಕೊಂಡು ನೋಡ್ರಿ. ಇವತ್ತೇ ನನ್ನ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಇದೇ ರೀತಿ ಮಾಹಿತಿ ಸಲುವಾಗಿ ನನ್ನ ಪೇಜಿಗೆ ಫಾಲೋ ಮಾಡಿರಿ. ಧನ್ಯವಾದಗಳು.